ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅವರು 26ನೇ ತಾರೀಕು ಉತ್ತರ ಪ್ರದೇಶದ ಸುಲ್ತಾನ್ಪುರಕ್ಕೆ ಹೋಗಿದ್ರು. ಏನು ವಿಷಯ? ಈ ರಾಹುಲ್ ಗಾಂಧಿಗೆ ಹೈಕೋರ್ಟ್ ಒಂದು ಮಾತನ್ನು ಹೇಳಿತ್ತು, he is a habitual offender ಅಂಥೇಳಿ. ಅದು ಪದೇ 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 ಸಾಬೀತಾಗ್ತಾ ಇದೆ. ಅಂಥದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈತ ವಾರಂಟ್ ಇಶ್ಯೂ ಆಗಿರೋದ್ರಿಂದ ಸುಲ್ತಾನ್ಪುರ ಕೋರ್ಟ್ಗೆ ಹಾಜರಾಗಲಿಕ್ಕೆ ಹೋಗಿದ್ರು. ಪ್ರಕರಣ ಏನು? ಪ್ರಕರಣ, ಈ ಮನುಷ್ಯ ದಾಖಲಾತಿ ಇಲ್ಲದೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ವ್ಯಕ್ತಿಗತವಾಗಿ ದಾಳಿ ಮಾಡ್ತಾರೆ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ಚಾರಿತ್ರ್ಯವಧೆ ಮಾಡ್ತಾರೆ ಅಂತ ನಿಮಗೆ ಗೊತ್ತು. ಆದರೆ ಇದು ಒಂದು ದಿವಸ ತಿರುಗುಬಾಣ ಆಗತ್ತೆ ಅಂತ ಈಗ ಅವರಿಗೆ ಅರ್ಥ ಆಗ್ತಾ ಇದೆ. ಇವರು 6 ಬಾರಿ ಕೋರ್ಟ್ಗೆ ಹಾಜರಾಗೋದಿಲ್ಲ. ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ? 2018ರಲ್ಲಿ ಇವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ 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 ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಒಬ್ಬ ಕೊಲೆಗಡುಕ ಅಂತ ಹೇಳ್ತಾರೆ. ಒಬ್ಬ ಕೊಲೆಗಡುಕನನ್ನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನನ್ನಾಗಿ ಮಾಡಿದೆ ಅಂತ ಹೇಳ್ತಾರೆ. ಹೇಳಿದ್ದನ್ನು ದಕ್ಕಿಸ್ಕೊಳ್ಳಿಕ್ಕೆ ಇವ್ರ ಹತ್ರ ಸಾಕ್ಷ್ಯಾಧಾರ ಇರಬೇಕು. ಯಾವಾಗ ಈ ಮಾತನ್ನು ಇವ್ರು ಹೇಳ್ತಾರೋ ಆವಾಗ ಅಮಿತ್ ಶಾ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭ ಭಾರತೀಯ ಜನತಾ ಪಾರ್ಟಿನಲ್ಲಿ ಅಮಿತ್ ಶಾ ಮೇಲೆ ಯಾವುದೇ ರೀತಿಯಾದ ಆರೋಪ ಇರಲಿಲ್ಲ. ಹೀಗಿರುವಾಗ ಈ ರೀತಿ ಹೇಳಿದ್ದನ್ನು ಕೇಳಿ ಸುಲ್ತಾನ್ಪುರದಲ್ಲಿ ಒಬ್ಬ ವ್ಯಕ್ತಿ ಈತನ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತಾರೆ. ಈತನಿಗೆ ಬಹಳ ಸುಲಭ ಇದು. ಮಾನನಷ್ಟ ಮೊಕದ್ದಮೆ ಅಂದ್ಬಿಟ್ರೆ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಮನುಷ್ಯ ಅಲ್ಲ. ನೋಟಿಸ್ ಬರ್ತಾ ಇರ್ತವೆ, ಸಮನ್ ಮಾಡ್ತಾರೆ, ಹೋಗ್ತಾರೆ, ಹೋಗಬೇಕು ಅಂತ ಏನಿಲ್ಲ. ನಾನು ರಾಹುಲ್ ಗಾಂಧಿ, ನನ್ನ ಯಾರು ಕೇಳಲ್ಲ ಅನ್ನುವಂಥ ಒಂದು ಉಡಾಫೆ. ಈ ದೇಶದಲ್ಲಿ ಒಟ್ಟು ಇವ್ರ ಮೇಲೆ ಈಗಿರುವಂಥ ಕೇಸುಗಳ ಸಂಖ್ಯೆ ಎಷ್ಟು ಅಂತ ನೀವು ಕೇಳಿದರೆ 18 ಪ್ರಕರಣಗಳು ಇವ್ರ ಮೇಲಿದ್ದಾವೆ. 18 ಪ್ರಕರಣಗಳಲ್ಲಿ ಈ ಸುಲ್ತಾನ್ಪುರ್ ಪ್ರಕರಣವು ಕೂಡ ಒಂದು. ಯಾವಾಗ ವಾರಂಟ್ ಇಶ್ಯೂ ಆಗುತ್ತೋ ಅನಿವಾರ್ಯವಾಗಿ ದಿಲ್ಲಿಯಿಂದ ಸುಲ್ತಾನ್ಪುರಕ್ಕೆ ಹೋಗ್ಬೇಕಾಗತ್ತೆ. ಇವರಿಗೆ ಇವರ ಅಡ್ವೈಸರ್ ಹೇಳ್ತಾರೆ, ನೀನು ಸುಮ್ಮನೆ ಹೋಗಿ ಕೋರ್ಟ್ಗೆ ಹಾಜರಾಗಬೇಡ, ನಿನ್ನ ಶಕ್ತಿಯನ್ನು ತೋರಿಸು, ನಿನಗೆ ಹೇಗೆ ಜನಬೆಂಬಲ ಇದೆ ಅನ್ನೋದು ಗೊತ್ತಾಗಬೇಕು. ಈ ರೀತಿಯಾಗಿ ದಂಡು ದಂಡಾಗಿ ಜನರನ್ನು ಸೇರಿಸ್ಕೊಂಡು ಕೋರ್ಟಿಗೆ ಹೋಗ್ತಾರೆ. ಯಾವ ರೀತಿ ಇದೆ ಅಂದರೆ ಇಡೀ ಕೋರ್ಟಿನ ಆವರಣವನ್ನು ಕಾಂಗ್ರೆಸ್ ಕಾರ್ಯಕರ್ತರು ಘೇರಾವ್ ಮಾಡಿಬಿಡ್ತಾರೆ, ಅಷ್ಟು ಜನ ಸೇರಿಬಿಡ್ತಾರೆ. ಇಡೀ ಕೋರ್ಟ್ ಆವರಣ ತಬ್ಬಿಬ್ಬುಗೊಂಡು ಬಿಡುತ್ತೆ. ಅಲ್ಲಿರುವಂಥ ಬಾರ್ ಅಸೋಸಿಯೇಷನ್ ವಕೀಲರು ಇದರ ವಿರುದ್ಧ ಪ್ರತಿಭಟನೆಯನ್ನು ನಡೆಸ್ತಾರೆ. ಏನದು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀರಾ ನೀವು, ಇದೇನು ಕೋರ್ಟ ಏನಂತ ತಿಳ್ಕೊಂಡಿದೆ, ಧರ್ಮಶಾಲೆನ ಇದು ಅಂತ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಪ್ರಕರಣ ವಿಚಾರಣೆಗೆ ಬರ್ತದೆ. ವಿಚಾರಣೆ ಬಂದ ಸಂದರ್ಭದಲ್ಲಿ ಜಡ್ಜ್ ಹೇಳ್ತಾರೆ, ಈ ಕೇಸನ್ನು 12ನೇ ತಾರೀಕು ಮುಂದೆ ಹಾಕಲ, 12ನೇ ತಾರೀಕು ಎವಿಡೆನ್ಸು.
ನಾನು ಮಾಡಿಲ್ಲ ಅಂತ ಇವರು ವಾದ ಮಾಡ್ತಾ ಇರೋದು. ಇದಕ್ಕೆ ಇದು ಓಪನ್ ಎಂಡ್ ಶಟ್ ಕೇಸ್ ಅಂತ ಹೇಳ್ತಾರೆ. ಅಂದರೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುವಂಥ ಕೇಸು, ಇದರ ಬಗ್ಗೆ ಏನು ವಿಚಾರಣೆ ಮಾಡಬೇಕಾಗಿದ್ದಿಲ್ಲ ಅಂತ. ಯಾಕೆಂದರೆ ಈತ ಹೇಳಿದ್ದು ಎಲ್ಲಿಯೋ ಯಾವುದೋ ಒಂದು ಪತ್ರಿಕೆಯಲ್ಲಿ ತುಂಡು ಪ್ರಿಂಟ್ ಆಗಿದ್ದಲ್ಲ, ಈತ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದಾಗ ಎಲ್ಲ ಚಾನಲ್ ಅವರು ಇದನ್ನು ಶೂಟ್ ಮಾಡಿ ಇಟ್ಕೊಂಡಿದ್ದಾರೆ. ಅದರ ಕ್ಲಿಪ್ಪಿಂಗು ಕೇಸ್ ಹಾಕಿದವರ ಬಳಿ ಇದೆ. 12ನೇ ತಾರೀಕು ಅವರು ಪ್ರೊಡ್ಯೂಸ್ ಮಾಡ್ತಾರೆ. ಅದನ್ನ ಪ್ರೊಡ್ಯೂಸ್ ಮಾಡಿದಾಗ ಇವರು ಸುಳ್ಳು ಹೇಳಿದ್ದಾರೆ, ಇಲ್ಲ ನಾನು ಈ ಕೇಸಲ್ಲಿ ಇಲ್ಲ, ನಾನು ಆ ರೀತಿ ಹೇಳೇ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಾಗಲೇ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಇವರಿಗೆ ಸ್ಟೇ ಇದೆ. ಕೋಲಾರದಲ್ಲಿ ಇವರು ಮೋದಿ ಹೆಸರಿರೋರೆಲ್ಲ ಕಳ್ಳರು ಯಾಕಾಗಿರ್ತಾರೆ, ಕಾಕತಾಳೀಯನ ಅಂತ ಒಂದು ಮಾತು ಹೇಳಿದ್ರು ಅವರು. ಮೋದಿ ಜನಾಂಗ ಏನಿದೆಯಲ್ಲ, ಗಾಣಿಗ ಜನಾಂಗ, ಅವರು ಇವ್ರ ಮೇಲೆ ಕೇಸ್ ಹಾಕ್ತಾರೆ. ನಮ್ಮ ಬಗ್ಗೆ ಈ ರೀತಿ ಮಾತಾಡ್ತೀರಿ, ನಮ್ಮ ಜನಾಂಗೀಯ ನಿಂದನೆ ಮಾಡಿದ್ದೀರಿ ಅಂತ ಕೇಸ್ ಹಾಕ್ತಾರೆ. ಕೇಸ್ ಹಾಕಿದಂಥ ಸಂದರ್ಭದಲ್ಲಿ ಸೂರತ್ ಕೋರ್ಟ್ ಇವ್ರಿಗೆ 2 ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸುತ್ತೆ, 6 ವರ್ಷ ಚುನಾವಣೆಗೆ ನಿಲ್ಲಲಾಗಲಾರದ ಹಾಗೆ ಮಾಡಿರತ್ತೆ. ಮುಂದೆ ಈತ ತನ್ನ ಕ್ವಾರ್ಟರ್ಸ್ ಖಾಲಿ ಮಾಡಬೇಕಾಗತ್ತೆ. ಈತನ ಅದೃಷ್ಟಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಇದು ಸ್ಟೇ ಸಿಗತ್ತೆ. ಈಗ ಸ್ಟೇನಲ್ಲಿರುವಂಥ ಮನುಷ್ಯ, ಈತನ ಮೇಲೆ 2 ವರ್ಷದ ಶಿಕ್ಷೆಯಾಗಿರುವಂಥ ಅಪರಾಧ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ 2 ವರ್ಷದ ಶಿಕ್ಷೆ ಆಗಿದೆ, ಆಗಲೇ ಕನ್ವಿಕ್ಷನ್ ಆಗಿದೆ. ಸ್ಟೇ ಇರೋದ್ರಿಂದಾಗಿ ತಡೆಯಲಾಗಿದೆ. ಈ ವಿಚಾರಣೆ ನಡೆದ ಸಂದರ್ಭದಲ್ಲಿ ಸ್ಟೇ ವಿಡ್ರಾ ಮಾಡಿದ ಮೇಲೆ ಇದರ ವಿಚಾರಣೆ ನಡೆದಾಗ 2 ವರ್ಷದ ಏನು ಶಿಕ್ಷೆಯನ್ನು ವಿಧಿಸಲಾಗಿತ್ತೋ ಅದನ್ನು ಎತ್ತಿ ಹಿಡಿದರೆ ಕೋರ್ಟು ಈತನ ಸದಸ್ಯತ್ವ ಈಗಲೂ ಹೋಗುತ್ತದೆ. ಇಲ್ಲ 2 ವರ್ಷ ಬೇಡ, 1.5 ವರ್ಷ ಸಾಕು ಅಂತ ಅವರೇನಾರ ರಿಯಾಯಿತಿ ತೋರಿಸಿದರೆ ಈತ ಬಚಾವಾಗ್ತಾನೆ. ಆದರೆ ಒಂದು ಕೇಸಿನಲ್ಲಿ ಬಚಾವಾದ ಮನುಷ್ಯ ಇನ್ನು ಉಳಿದ ಕೇಸು, ಈಗ ಬಾಂಬೆದಲ್ಲಿ ಒಂದು ಕೇಸ್ ಇದೆ ಅಪ್ಪ, ಸಾವರ್ಕರ್ ಅವ್ರ ಮೊಮ್ಮಗ ಇವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಆ ಕೇಸು 100% ಕನ್ವಿಕ್ಷನ್ ಆಗುವಂಥ ಕೇಸು ಈಗ ಸುಲ್ತಾನ್ಪುರದಲ್ಲಿ ನಡೀತಾ ಇದೆ. ಸುಲ್ತಾನ್ಪುರ್ ಕೇಸಲ್ಲಿ ಓಪನ್ ಅಂಡ್ ಶೆಟ್ ಕೇಸು, ಇವ್ರ ಮೇಲೆ ಅವರು ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು, ಶಿಕ್ಷೆ ಆಗಲೇಬೇಕು, ಬೇರೆ ದಾರಿನೆಲ್ಲ ತೀರ್ಪು ಕೊಡುವಾಗ ಕನ್ವಿಕ್ಷನ್ ಆಗಿ ಆಗುವಂಥ ಕೇಸಿದ್ದು. ಶಿಕ್ಷೆಯ ಪ್ರಮಾಣ ಏನು ಅನ್ನೋದು ಮಾತ್ರ ಇಲ್ಲಿ ಬೇಕಾಗಿರುವಂಥದ್ದು ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗಲಾರದಂಥ ಪ್ರಕರಣಗಳಿವೆಲ್ಲ. ಒಬ್ಬ ವ್ಯಕ್ತಿ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ, ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ಏನಾಗುತ್ತದೆ ಅನ್ನೋದಕ್ಕೆ ರಾಹುಲ್ ಗಾಂಧಿ ನಮ್ಮೆದುರಿಗೆ ಜೀವಂತ ನಿದರ್ಶನ ಆಗಿ ಕಾಣ್ತಾರೆ. ಇನ್ನೊಂದು ಘಟನೆ ನಡೀತು. ಸುಲ್ತಾನ್ಪುರ ಹೋದಾಗ ಒಬ್ಬ ಮೋಚಿ ಹತ್ರ ಹೋಗ್ತಾರೆ. ಅಂದ್ರೆ ಒಬ್ಬ ಈ ಚರ್ಮದ ಕೆಲಸ ಮಾಡುವಂಥ, ಪಾದರಕ್ಷೆ ಹೊಲಿಯುವಂಥ ಒಬ್ಬ ವ್ಯಕ್ತಿ ಹತ್ರ ಹೋಗ್ತಾರೆ, ಚಮ್ಮಾರನ ಹತ್ರ. ಫೋಟೋ ಶೂಟ್ ನಡೆಯುತ್ತೆ, ಎಲ್ಲ ಇರ್ತಾರೆ. ಆತ ಹೇಳ್ಬಿಡ್ತಾನೆ, ಇಲ್ಲ ನನ್ನ ಹತ್ರ ದುಡ್ಡಿಲ್ಲ, ಸ್ವಲ್ಪ ದುಡ್ಡಿನ ಸಹಾಯ ಮಾಡಿ ಅಂತ. ಏನು ಮಾಡಿರ್ಬೋದು ಹೇಳ್ರಿ ರಾಹುಲ್ ಗಾಂಧಿ ಅವರು? ರಾಹುಲ್ ಗಾಂಧಿ ಅವರು ಹೌದಾ ಇರಲಿ ಇರಲಿ ಅಂತ ಎದ್ದು ಹೋಗ್ಬಿಡ್ತಾರೆ. ಅಕ್ಕಪಕ್ಕದ ಕಾರ್ಯಕರ್ತರು, ಪದಾಧಿಕಾರಿಗಳ ಹತ್ರ ಇಸ್ಕೊಂಡು 1,000, 2,000, 5,000 ಆತನ ಕೈ ಕೊಟ್ಟು ಕೈ ಮುಗಿಸಿ ಮಾಡಿ ಬಂದ್ಬಿಟ್ಟಿದ್ರೆ ಒಂದು ದೊಡ್ಡ ಸುದ್ದಿ ಆಗಿರೋದು, ಹೇಗೆ ಮಾನವೀಯತೆಯನ್ನು ಮೆರೆದಿದ್ದಾರೆ ಈತ ಅಂತ ಗೊತ್ತಾಗಿರೋದು. ಆದರೆ ಈತ ಹೌದಾ ತೊಂದರೆ ಇದೆ ಅಂತ ಎದ್ದು ಬಂದ್ಬಿಡ್ತಾರೆ. ಆತ ದುಡ್ಡು ಕೇಳ್ತಾನೆ ಬಾಯಿ ಬಿಟ್ಟು. ಇದು ಎಲ್ಲ ಕಡೆ ಈಗ ವೈರಲ್ ಆಗಿದೆ. ಇವ್ರದ್ದು ಖಾನ್ದಾನಿ ಸಮಸ್ಯೆ ಇದು. ಈ ಹಿಂದೆ ಇಂದಿರಾ ಗಾಂಧಿ ಅದೇ ಉತ್ತರ ಪ್ರದೇಶದಲ್ಲಿ ಒಂದು ಕುಟುಂಬದಲ್ಲಿ, ಅವ್ರ ಕುಟುಂಬದಲ್ಲಿ ಮೃತರ ಕುಟುಂಬಕ್ಕೆ ಈಕೆ ಭೇಟಿಯನ್ನು ಕೊಟ್ಟು, ನಾರಾಯಣಪುರ ಅಂತ ಊರ ಹೆಸರು.
ಅಲ್ಲಿ ಹೋದ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಒಂದು ಮಾತು ಹೇಳ್ಬಿಡ್ತಾರೆ, ಏನಂದರೆ ನನಗೆ 2 ಮಕ್ಕಳಲ್ಲ 3 ಮಕ್ಕಳು, 2 ಗಂಡ್ಮಕ್ಳಿದ್ದಾರೆ, ಇಲ್ಲೇನು ಮಗು ಇದೆಯಲ್ಲ, ಈಗ ತಂದೆ ತಾಯಿ ತೀರ್ಕೊಂಡಿದ್ದಾರಲ್ಲ, ಆ ಮಗು ಏನಿದೆ ಅದರ ಸಂಪೂರ್ಣ ಹೊಣೆಗಾರಿಕೆ ನಂದು, ನಾನು ನೋಡ್ಕೋತೀನಿ, ನಂಗೆ 2 ಮಕ್ಕಳಲ್ಲ 3 ಮಕ್ಕಳು ಅಂದ್ಬಿಡ್ತಾರೆ. ಹೀಗೆ ಹೇಳಿದ ಕೂಡಲೇ ಅದು ರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗ್ಬಿಡ್ತು. ಒಬ್ಬ ಪ್ರಧಾನಮಂತ್ರಿ ಒಂದು ಕುಟುಂಬಕ್ಕೆ ಹೋಗಿ ಈ ರೀತಿ ಸಂವೇದನಾಶೀಲವಾಗಿ ನಡ್ಕೊಂಡಿದಾರಲ್ಲ ಅಂತ, ಏನು ಇವರ ಮಾನವೀಯತೆಯ ಪರಾಕಾಷ್ಠೆ ಏನು ಅಂತೇಳಿ ಅದ್ರ ಬಗ್ಗೆ ಹಾಡಿ ಹೊಗಳಲಿಕ್ಕೆ ಶುರು ಮಾಡ್ತಾರೆ. ಮಗಳು ಅಂತ ಬೇರೆ ಹೇಳ್ಬಿಡ್ತಾರೆ. ಮುಂದೆ ನೋಡಿದರೆ ಯಾವ ಝೋಪಡಿನಲ್ಲಿ ಆಕೆ ಉಳ್ಕೊಂಡಿರ್ತಾಳೋ ಅದೇ ಝೋಪಡಿನಲ್ಲಿರುವಂಥ ಪರಿಸ್ಥಿತಿ ಬರ್ತದೆ. ಈಗಲೂ ಕೂಡ ಅವರಿದ್ದಾರೆ. ಅಂದರೆ ಇವರ ಮಾತಿಗೂ ಕೃತಿಗೂ ನಡೆಗೂ ನುಡಿಗೂ ಸಂಬಂಧವೇ ಇರೋದಿಲ್ಲ. ರಾಹುಲ್ ಗಾಂಧಿ ಅಂತೂ ಯಾವುದೇ ಜವಾಬ್ದಾರಿಯನ್ನು ಯಾವತ್ತೂ ಮೆರೆಯಲಾರದೆ ಓಡಾಡಿದಂಥ ಮನುಷ್ಯ. ಸ್ವತಃ ಸುಪ್ರೀಂ ಕೋರ್ಟ್ನಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆದ ಸಂದರ್ಭದಲ್ಲಿ ಲಿಖಿತವಾಗಿ ಕ್ಷಮಾಪಣೆ ಕೇಳಿದಂಥ ಮನುಷ್ಯ. ಈಗ ಮತ್ತೊಂದು ಕೇಸು ಅಟ್ಕಾಯಿಸ್ಕೊಂಡಿದೆ. 12ನೇ ತಾರೀಕು ಇದರ ಎವಿಡೆನ್ಸ್ ನಡೆಯುತ್ತೆ. ಏನಾಗುತ್ತೆ ತಮ್ಮೆದುರಿಗೆ ಮತ್ತೆ ಪ್ರಸ್ತುತಪಡಿಸ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.